ಇವಾಗ ನಿಮಗೆ ಒಂದು ಪಿಕ್ಚರ್ಸ್ ತೋರಿಸ್ತೀನಿ. ಆ ಪಿಕ್ಚರ್ ಯಾವ ಮೂವಿದು ಪೋಸ್ಟರ್ ನೋಡ್ಬಿಟ್ಟು ಯಾವ ಮೂವಿದು ಅಂತ ಕರೆಕ್ಟಾಗಿ ಗೆಸ್ ಮಾಡಿ ಹೇಳಿದ್ರೆ ಈ ಹಂಡ್ರೆಡ್ ರುಪೀಸ್ ಗೆಲ್ತೀರಾ.
ಓಕೆ.
ಓಕೆ, ಕನ್ನಡ ಮೂವೀಸ್ ಅಲ್ಲಿ ಯಾವ ಹೀರೋ ಅಂದ್ರೆ ನಿಮ್ಗೆ ತುಂಬಾ ಇಷ್ಟ?
ನಿಮ್ಗೆ ಯಾಕೆ ಬೇಕದು?
ನಂಗೆ ಪುನೀತ್ ರಾಜ್ಕುಮಾರ್.
ಪುನೀತ್ ರಾಜ್ಕುಮಾರ್. ವಾವ್, ಅಪ್ಪು ಫ್ಯಾನ್ಸ್. ನೋಡೋಣ ಇವಾಗ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಕಮಾನ್, ಇದು ಯಾವ movie poster?
Oh my God.
Hero, heroine, villain ಎಲ್ಲ ಇದ್ದಾರೆ. ಫ್ರೆಂಡ್ಸ್, ನಿಮ್ಗೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ದರ್ಶನ್ ಫ್ಯಾನ್ಸ್ಗಂತೂ ತುಂಬಾ ಕ್ರೇಜ್ ಮೂವಿ ಇದು. ಇವಾಗ ರಿಲೀಸ್ ಆದ್ರೂ ಹಂಡ್ರೆಡ್ ಡೇಸ್ ಹೊಡೆದು ಈ ಮೂವಿ ಮಾತ್ರ.
ಇದು ಆಕ್ಚುಲಿ ಚೆನ್ನಾಗಿರೋದು.
ದಾಸನ?
ದಾಸ ದಾಸ ಅಲ್ಲ.
ಕರೆಕ್ಟಾ?
ಏ, ನೀವು ಒಂದ್ ಒಂದ್ ಆನ್ಸರ್ ಚೂಸ್ ಮಾಡಬೇಕು. ಕಮಾನ್, ನೀವು ಯಾವ್ದಾರು ಹೇಳ್ಬೋದು.
ಮೆಜೆಸ್ಟಿಕ್. ಮೆಜೆಸ್ಟಿಕ್.
ಮೆಜೆಸ್ಟಿಕ್.
ಹಾಂ.
ಫ್ರೆಂಡ್ಸ್, ದರ್ಶನ್ ಫ್ಯಾನ್ಸ್ ಎಲ್ಲ ಕರೆಕ್ಟ್ ಆಗಿದ್ರೆ ಮೆಸೇಜ್ ಮಾಡಿ, ಫಾಲೋ ಮಾಡೋದು ಮರಿಬೇಡಿ. Correct answer Majestic.
Thank you.
ನೀವೇನಾದ್ರು Area beats ಫಾಲೋ ಮಾಡ್ತಿದ್ರೆ ಈ ತೌಸಂಡ್ ರುಪೀಸ್ ಗೆಲ್ತೀರಾ.
Sorry,
follow ಮಾಡ್ತಿಲ್ವಾ?
ಯಾಕೆ?
ಲಾಸ್. ಫಾಲೋ ಮಾಡಿದ್ರೆ ತೌಸಂಡ್ ರುಪೀಸ್ ಗೆಲ್ತೀರಾ.
ಹಾಂ, thank you, thank you.
Thank you so much, congratulation. ನೂರು ರೂಪಾಯಿ ಗೆದ್ದಿದ್ದಕ್ಕೆ ತುಂಬಾ Thanks.